ನಮಸ್ಕಾರ, ಇದು Republic Kannada, ನಾನು ಶ್ರೀಲಕ್ಷ್ಮಿ ಅಭಿಜಿತ್. ವೀಕ್ಷಕರೇ, ರಾಜ್ಯಾದ್ಯಂತ ಕೂಡ H M P V ವೈರಸ್ನ ಕಾರ್ಮೋಡ ಕವಿಯಲಿದೆಯಾ ಅನ್ನೋ ಪ್ರಶ್ನೆಗೆ ಸಚಿವ Dinesh Gundu Rao ಉತ್ತರ ಕೊಟ್ಟಿದ್ದಾರೆ, ಮಾತನಾಡಿದ್ದಾರೆ ಮಾಧ್ಯಮಗಳಿಗೆ. ಆರೋಗ್ಯ ಸಚಿವ Dinesh Gundu Rao ಅವ್ರೇನ್ ಹೇಳಿದ್ದಾರೆ ಅಂತಂದ್ರೆ, ಖಂಡಿತವಾಗ್ಲೂ ಇದು ಅಷ್ಟೊಂದು ಡೇಂಜರಸ್ ಅಲ್ಲ. ರಾಜಧಾನಿ ಮೇಲೆ H M P V ಸೋಂಕಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯ ಸಚಿವ Dinesh Gundu Rao ಹೇಳಿಕೆ. ಮೀಟಿಂಗ್ ಕೂಡ ಮಾಡಿದ್ದಾರೆ ಇವತ್ತು. H M P V virus ನಿಯಂತ್ರಣ ಸಂಬಂಧ ಸುದೀರ್ಘ ಸಭೆಯನ್ನ ಕೂಡ ಮಾಡಿದ್ದಾರೆ. ವೈದ್ಯಕೀಯ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿದ್ರು. ವರ್ಚುವಲ್ ಮೂಲಕ ತುರ್ತು ಸಭೆ ನಡೆಸಿದ್ದಾರೆ ಆರೋಗ್ಯ ಸಚಿವರು. ಮುಂಜಾಗ್ರತಾ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ನಮ್ಮ ಮನಸ್ಸುಗಳಲ್ಲಿ ಕರೋನಾದ ನೆನಪು ಇನ್ನೂ ಕೂಡ ಹಾಗೆ ಇರೋದ್ರಿಂದ, ಆ ಕರಾಳ ದಿನಗಳ ನೆನಪು ಹಾಗೆ ಇರೋದ್ರಿಂದ ಯಾವುದೇ ವೈರಸ್ ಬಂದರೂ ಸ್ವಲ್ಪ ಭಯ ಪಡೋ ಹಂಗಿದೆ ಪರಿಸ್ಥಿತಿ. ಆದರೆ H M P V virus ನಿಜಕ್ಕೂ ಅಷ್ಟೊಂದು ಭಯ ಪಡಬೇಕಾ ಬೇಡವಾ ಅನ್ನುವಂಥದ್ದು ಗೊತ್ತಿಲ್ಲ ನಮಗಿನ್ನೂ. ಅದ್ರ ಬಗ್ಗೆ ಕೂಡ ಆರೋಗ್ಯ ಸಚಿವ Dinesh Gundu Rao ಅದೇನು ಅಷ್ಟೊಂದು ಅಪಾಯಕಾರಿ ಅಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಏನು ಮಾಸ್ಕು, ಇದು ಏನು ನಿರ್ಬಂಧಗಳು ಅವೆಲ್ಲ ಏನು ಸದ್ಯಕ್ಕಂತೂ ಬೇಡ ಅಂತ ಹೇಳಿದ್ದಾರೆ. ಗೊತ್ತಿಲ್ಲ ಮುಂದೆ ಏನು ಅಂತ. ಇನ್ನಷ್ಟು ಬಹುಶಃ ಅದ್ರ ಬಗ್ಗೆ ಆ, ಮಾಹಿತಿಯನ್ನ ನಾವು ಕೂಡ ಪಡ್ಕೋಬೇಕಾಗತ್ತೆ ಅಂತ ಅನ್ಸತ್ತೆ. ಅಪಾಯಕಾರಿ ಹೌದಾ ಅಲ್ವಾ ಅಂತ. ಆಸ್ ಆಫ್ now ಅದು ಅಪಾಯಕಾರಿ ಅಂತ ಹೇಳೋದಕ್ಕೆ ಯಾವುದೇ ಮಾಹಿತಿ ಅಥವಾ ಅಧಿಕೃತವಾದ ಯಾವುದೇ ಹೇಳಿಕೆಗಳು ಆಸ್ ಆಫ್ now ಲಭ್ಯವಾಗ್ತಾ ಇಲ್ಲ. ಸೊ Dinesh Gundu Rao ಇವತ್ತು ಮಾತನಾಡಿದ್ರು. ಕಳೆದ ಕೆಲವು ದಿನಗಳಿಂದ ಚೀನಾದಲ್ಲಿ ಏನು ಇದು ಸಾಕಷ್ಟು ಆತಂಕಕ್ಕೆ ಕಾರಣವಾಗಿದೆ ಅಂತ ಹೇಳಲಾಗ್ತಾ ಇತ್ತು H M P V virus. ಆದ್ರೆ ಭಾರತದಲ್ಲಿ ಇದು ಬಂದಿರೋದ್ರ ಬಗ್ಗೆ ಅಥವಾ ಇಲ್ಲಿ ಇದು ಆತಂಕಕ್ಕೆ ಕಾರಣವಾಗುತ್ತೆ ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ. ಬಟ್ ಈಗ ಆ, ಕರ್ನಾಟಕದಲ್ಲಿ ಎರಡು ಪ್ರಕರಣಗಳು ಕಂಡು ಬಂದಿವೆ, ಎರಡು ಮಕ್ಕಳಿಗೆ ಕಂಡು ಬಂದಿದೆ ಈ ವೈರಸ್ ಅಂತ ಹೇಳೋದ್ರ ಹಿನ್ನೆಲೆಯಲ್ಲಿ Dinesh Gundu Rao ಮಾತನಾಡಿದ್ದಾರೆ.
ಮಾಡಬೇಕು ಅಥವಾ ಔಟ್ಬ್ರೇಕ್ ಆಗಿದೆ ಅಂತ ಒಂದು ಮಾಹಿತಿ ಏನು ಎಲ್ಲ ಕಡೆ ಇದೆ, ಅದೊಂದು ಕಡೆ. ಎರಡನೆಯದು, ಈ ಒಂದು H M P V virus ಇಬ್ಬರಲ್ಲಿ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲಿ ಇಬ್ಬರಲ್ಲಿ ಅದು ಪತ್ತೆಯಾಗಿರುವಂಥದ್ದು, ಅದು ಸ್ವಲ್ಪ ಸಾರ್ವಜನಿಕರಲ್ಲಿ ಸ್ವಲ್ಪ ಗಾಬರಿ ಕೂಡ ಆಗಿರುವಂಥದ್ದು, ಭಯ ಕೂಡ ಕೆಲವು ಕೆಲವು ಕಡೆ ಆಗಿರ್ತಕ್ಕಂಥದ್ದು ಇವಾಗ ಕಾಣ್ತಾ ಇದೆ. ಒಂದು ಸ್ಪಷ್ಟವಾಗಿ ಹೇಳುವಂಥದ್ದು ಏನಂತ ಹೇಳಿದ್ರೆ, ಕೆಲವು ಕಡೆ ವರದಿಗಳಲ್ಲಿ H M P V virus ಪ್ರಥಮ ಒಂದು ಕೇಸ್ ಪತ್ತೆ ಹಚ್ಚಿದೆ ಭಾರತದಲ್ಲಿ ಅಂತ ಎಲ್ಲ ಕಡೆ ವರದಿ ಆಯಿತು. ಇದು ಈ ವರದಿ ಅದು ಸರಿ ಇಲ್ಲ. ಯಾಕೆಂತ ಹೇಳಿದ್ರೆ H M P V ಅದು ನಮ್ಮ ದೇಶದಲ್ಲಿ ಸಹಜವಾಗಿ ಇರುವಂಥದ್ದೇ. ಏನು ಹೊಸ ವೈರಸ್ ನಮ್ಮ ದೇಶದಲ್ಲಿ ಬಂದಿಲ್ಲ, ಮೊದಲಿಂದನೂ ಕೂಡ ಇದೆ. ಮತ್ತು ಇದರಲ್ಲಿ ಯಾವುದೇ ರೀತಿಯ ಒಂದು ಅವರ ಒಂದು ಏನು ಅದು ಹಾನಿಕಾರವಾದಂಥ ವೈರಸ್ ಅಂತ ಹೇಳೋಕ್ಕಾಗೋದಿಲ್ಲ. ಅದು ಅಥವಾ ಇದರಿಂದ ಒಂದು ಮರಣಾಂತಿಕ ವೈರಸ್ ಅಂತಲೂ ಕೂಡ ಹೇಳೋಕ್ಕಾಗೋದಿಲ್ಲ. ಇದೆಲ್ಲ ಭಾಳ ವರ್ಷಗಳಿಂದ ನಮ್ಮ ದೇಶದಲ್ಲಿ, ವಿಶ್ವದಲ್ಲಿ ಎಲ್ಲ ಕಡೆ ಇದೆ. ಪ್ರಥಮವಾಗಿ ಪತ್ತೆ ಹಚ್ಚಿದ್ದು ಎರಡು ಸಾವಿರದ ಒಂದನೇ ಇಸ್ವಿಯಲ್ಲಿ ನೆದರ್ಲೆಂಡ್ಸಲ್ಲಿ ಎಲ್ಲೋ ಒಂದು ಕಡೆ ಅದನ್ನು ಪ ಪ್ರಥಮವಾಗಿ ಪತ್ತೆ ಹಚ್ಚಿದ್ರು. ಅದಕ್ಕೆ ಮುಂಚೆಯಿಂದನೂ ಕೂಡ ಇತ್ತು, ಬಟ್ ಗೊತ್ತಾಗಿದ್ದು ಆವಾಗ. ಆದ್ದರಿಂದ ಇದು ಸಹಜವಾಗಿರುವಂಥದ್ದೇ. ಒಂದು ಸ್ಪಷ್ಟವಾಗಿ ಹೇಳುವಂಥದ್ದು ಏನಂತ ಹೇಳಿದ್ರೆ, ಕೆಲವು ಕಡೆ ವರದಿಗಳಲ್ಲಿ H M P V virus ಪ್ರಥಮ ಒಂದು ಕೇಸ್ ಪತ್ತೆ ಹಚ್ಚಿದೆ ಭಾರತದಲ್ಲಿ ಅಂತ ಎಲ್ಲ ಕಡೆ ವರದಿ ಆಯಿತು. ಈಗ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲೂ ಕೂಡ ಯಾರು ಇಬ್ಬರು ಮಕ್ಕಳು, ಒಂದು ಮೂರು ತಿಂಗಳು ಒಂದು ಎಂಟು ತಿಂಗಳು ಮಕ್ಕಳಿಗೆ ಬಂದಿರುವಂಥದ್ದು, ಅವರು ಕೂಡ ಒಂದು ಮಗು ಬಂದು ಡಿಸ್ಚಾರ್ಜ್ ಕೂಡ ಡಿಸೆಂಬರ್ ತಿಂಗಳಲ್ಲಿ ಆಗಿತ್ತು. ಆಮೇಲೆ ಇನ್ನೊಂದು ಮಗು ಎಂಟು ವರ್ಷ ಎಂಟು ತಿಂಗಳ ಮಗು ಬಹುಶಃ ಅದು ಇವತ್ತು ನಾಳೆ ನಾಳೆನೇ ಡಿಸ್ಚಾರ್ಜ್ ಆಗ್ಬೋದು, ಎಲ್ಲ ನಾರ್ಮಲ್ ಆಗಿದ್ದಾರೆ. ಸೊ ಇದರಿಂದ ದೊಡ್ಡ ಮಟ್ಟದಲ್ಲಿ ನಾವು ಸುಮ್ಮನೆ ಭಯ ಪಟ್ ಭಯಪಟ್ಟು ಅಥವಾ ಇಲ್ಲಿ ಇದರಿಂದ ನಾವು ಆತಂಕಕ್ಕೆ ಒಳಗಾಗಿ ಏನೋ ಆಗ್ತಾ ಇದೆ, ನಾವೆಲ್ಲ ಭಾಳ ಎಲ್ಲ ಕಡೆ ಮಾಸ್ಕ್ ಹಾಕೊಂಡ್ಬಿಡ್ಬೇಕು, ಯಾರು ಓಡಾಡಬಾರ್ದು, ಏನು ಏನು ಹೇಳ್ತಾರೆ ಲಾಕ್ಡೌನ್ ಮಾಡಬೇಕು ಅಥವಾ ಬೇರೆ ಬೇರೆ ಅದೆಲ್ಲ ಏನೂ ಇಲ್ಲ. ದಯವಿಟ್ಟು ಸದ್ಯಕ್ಕಂತೂ ಅದು ಆ ಥರ ಯಾವ.
ಆಲ್ರೈಟ್, ಸಚಿವ Dinesh Gundu Rao ಏನೇನು ಹೇಳಿದ್ರು ಅಂತ ನೋಡ್ತಾ ಹೋಗೋದಾದ್ರೆ, ಜನರೇ ಆತಂಕ ಬೇಡ, H M P V ಸೋಂಕು ಮಾರಣಾಂತಿಕವಲ್ಲ ಅಂತ ಕ್ಲಾರಿಫೈ ಮಾಡಿದ್ದಾರೆ. ಹಾಗೇನೆ ಎಚ್ ಎಂ ಪಿ ಹೊಸ ವೈರಸ್ ಅಲ್ಲ, ಹಳೆ ವೈರಸ್ ಇದು, ಭಾರತದಲ್ಲಿ ಇರೋದೇನೆ ಇದು ಅಂತ. ಮೋಸ್ಟ್ಲಿ ಹಾಗಿದ್ದಲ್ಲಿ ಅವ್ರು ಹೇಳಿದ ಸತ್ಯ ಆಗಿದ್ರೆ ನಾವು ಅದಕ್ಕೆ ಖಂಡಿತವಾಗ್ಲೂ ಇಮ್ಯುನಿಟಿ ಡೆವಲಪ್ ಮಾಡ್ಕೊಂಡಿರ್ತೀವಿ. ಎಚ್ ಎಂ ಪಿ ವೈರಸ್ ಬಗ್ಗೆ ಆತಂಕ ಭಯ ಬೇಡ, ನೆಗಡಿ ಕೆಮ್ಮು ಇದ್ದಂಗೆ ಇದು ಒಂದು ವೈರಸ್ ಅಷ್ಟೇ ಅಂತ Dinesh Gundu Rao ಹೇಳಿದ್ದಾರೆ. H M P China virus ಅಲ್ಲ, ಚೀನಾದಲ್ಲಿ ಏನೋ ಆಗ್ತಾ ಇದೆ ಅಂತ ಸುದ್ದಿ ಏನೋ ಕೇಳ್ತಾ ಇದೀವಲ್ಲ, ಅದು ಈ ವೈರಸ್ ಅಲ್ಲ ಅಂತ ಹೇಳಿದ್ದಾರೆ. ಲಾಕ್ಡೌನ್, ಮಾಸ್ಕ್ ಅದೆಲ್ಲ ಆಸ್ ಆಫ್ now ಯಾವುದು ಬೇಡ ಅಂತ ಹೇಳಿದ್ದಾರೆ ಸಚಿವ Dinesh Gundu Rao. ಶಾಲಾ ಮಕ್ಕಳು ಭಯ ಪಡಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ನೆಗಡಿ ಕೆಮ್ಮಿನಂತೆ ಇದು ಒಂದು ಸಾಧಾರಣವಾದ ವೈರಸ್ ಅಂತ ಹೇಳಿದ್ದಾರೆ. ವೈರಸ್ ಬಗ್ಗೆ ಸರ್ಕಾರ ಕೂಡ ನಿಗಾ ಇಟ್ಟಿದೆ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ. ಯಾವುದೇ ವಿಶೇಷ ಗೈಡ್ಲೈನ್ಸ್ ಅಂತ ಏನಿಲ್ಲ ಅಂತ, ದಿನನಿತ್ಯದ ಸ್ವಚ್ಛತೆ ಕಾಪಾಡ್ಕೋಬೇಕಷ್ಟೇ. ಯಾವುದೇ ವಿಶೇಷ ಗೈಡ್ಲೈನ್ಸ್ ಬಗ್ಗೆ ಅವ್ರು ಮಾತನಾಡಿಲ್ಲ. ಏರ್ಪೋರ್ಟ್ನಲ್ಲಿ ಈ ವೈರಸ್ ವಿಚಾರವಾಗಿ ತಪಾಸಣೆ ಇಲ್ಲ ಅನ್ನೋದನ್ನ Dinesh Gundu Rao ಹೇಳಿದ್ದಾರೆ. ರಾಜ್ಯದ ಜನರು ಸ್ವಚ್ಛತೆ ಕಾಪಾಡ್ಕೊಳ್ಳಿ ಅಂತ, ಅದು ಯಾವುದೇ ವಿಚಾರಕ್ಕಾದ್ರೂ ಅಷ್ಟೇ, ಸ್ವಚ್ಛತೆ ಕಾಪಾಡ್ಕೊಳ್ಳೋದು, ಆರೋಗ್ಯಕರ ಜೀವನ ಶೈಲಿ ರೂಢಿಸ್ಕೊಳ್ಳೋದು ಬಹಳ ಮುಖ್ಯ ಆಗತ್ತೆ. ಸೊ ಕೆಮ್ಮು ಸೀನುವಾಗ ಕರ್ಚೀಫ್ ಇಟ್ಕೊಳ್ಳಿ, ಅಟ್ಲೀಸ್ಟ್ ಕರ್ಚೀಫ್ ಆದ್ರೂ ಯೂಸ್ ಮಾಡಿ, ಎಲ್ಲರಿಗೂ ಹರದೇ ಇರಲಿ. ಎಚ್ಚರಿಕೆ ಏನೇನು ವಹಿಸ್ಬೇಕು ಅಂತ, ಬಾಯಿಗೆ ಅಡ್ಡಲಾಗಿ ಕರ್ಚೀಫ್ ಹಿಡಿದು ಕೆಮ್ಮು ಸೀನು ಇಂಥದ್ದೆಲ್ಲ ಬಂದಾಗ ಅಥವಾ ಟಿಶ್ಯೂ ಪೇಪರ್ ಏನಾದ್ರೂ ಒಂದು ಯೂಸ್ ಮಾಡಿ. ಕೈಗಳನ್ನ ನೀರು ಅಥವಾ ಸ್ಯಾನಿಟೈಸರ್ನಿಂದ ಆಗಾಗ ತೊಳಿತಾ ಇರಿ. ಜನಜಂಗುಳಿಯ ಪ್ರದೇಶಗಳಿಂದ ಆದಷ್ಟು ದೂರ ಇರಿ.
ನಮಸ್ಕಾರ, ಇದು Republic Kannada, ನಾನು ಶ್ರೀಲಕ್ಷ್ಮಿ ಅಭಿಜಿತ್. ವೀಕ್ಷಕರೇ, ರಾಜ್ಯಾದ್ಯಂತ ಕೂಡ H M P V ವೈರಸ್ನ ಕಾರ್ಮೋಡ ಕವಿಯಲಿದೆಯಾ ಅನ್ನೋ ಪ್ರಶ್ನೆಗೆ ಸಚಿವ Dinesh Gundu Rao ಉತ್ತರ ಕೊಟ್ಟಿದ್ದಾರೆ, ಮಾತನಾಡಿದ್ದಾರೆ ಮಾಧ್ಯಮಗಳಿಗೆ. ಆರೋಗ್ಯ ಸಚಿವ Dinesh Gundu Rao ಅವ್ರೇನ್ ಹೇಳಿದ್ದಾರೆ ಅಂತಂದ್ರೆ, ಖಂಡಿತವಾಗ್ಲೂ ಇದು ಅಷ್ಟೊಂದು ಡೇಂಜರಸ್ ಅಲ್ಲ. ರಾಜಧಾನಿ ಮೇಲೆ H M P V ಸೋಂಕಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯ ಸಚಿವ Dinesh Gundu Rao ಹೇಳಿಕೆ. ಮೀಟಿಂಗ್ ಕೂಡ ಮಾಡಿದ್ದಾರೆ ಇವತ್ತು. H M P V virus ನಿಯಂತ್ರಣ ಸಂಬಂಧ ಸುದೀರ್ಘ ಸಭೆಯನ್ನ ಕೂಡ ಮಾಡಿದ್ದಾರೆ. ವೈದ್ಯಕೀಯ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿದ್ರು. ವರ್ಚುವಲ್ ಮೂಲಕ ತುರ್ತು ಸಭೆ ನಡೆಸಿದ್ದಾರೆ ಆರೋಗ್ಯ ಸಚಿವರು. ಮುಂಜಾಗ್ರತಾ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ನಮ್ಮ ಮನಸ್ಸುಗಳಲ್ಲಿ ಕರೋನಾದ ನೆನಪು ಇನ್ನೂ ಕೂಡ ಹಾಗೆ ಇರೋದ್ರಿಂದ, ಆ ಕರಾಳ ದಿನಗಳ ನೆನಪು ಹಾಗೆ ಇರೋದ್ರಿಂದ ಯಾವುದೇ ವೈರಸ್ ಬಂದರೂ ಸ್ವಲ್ಪ ಭಯ ಪಡೋ ಹಂಗಿದೆ ಪರಿಸ್ಥಿತಿ. ಆದರೆ H M P V virus ನಿಜಕ್ಕೂ ಅಷ್ಟೊಂದು ಭಯ ಪಡಬೇಕಾ ಬೇಡವಾ ಅನ್ನುವಂಥದ್ದು ಗೊತ್ತಿಲ್ಲ ನಮಗಿನ್ನೂ. ಅದ್ರ ಬಗ್ಗೆ ಕೂಡ ಆರೋಗ್ಯ ಸಚಿವ Dinesh Gundu Rao ಅದೇನು ಅಷ್ಟೊಂದು ಅಪಾಯಕಾರಿ ಅಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಏನು ಮಾಸ್ಕು, ಇದು ಏನು ನಿರ್ಬಂಧಗಳು ಅವೆಲ್ಲ ಏನು ಸದ್ಯಕ್ಕಂತೂ ಬೇಡ ಅಂತ ಹೇಳಿದ್ದಾರೆ. ಗೊತ್ತಿಲ್ಲ ಮುಂದೆ ಏನು ಅಂತ. ಇನ್ನಷ್ಟು ಬಹುಶಃ ಅದ್ರ ಬಗ್ಗೆ ಆ, ಮಾಹಿತಿಯನ್ನ ನಾವು ಕೂಡ ಪಡ್ಕೋಬೇಕಾಗತ್ತೆ ಅಂತ ಅನ್ಸತ್ತೆ. ಅಪಾಯಕಾರಿ ಹೌದಾ ಅಲ್ವಾ ಅಂತ. ಆಸ್ ಆಫ್ ನಾವು ಅದು ಅಪಾಯಕಾರಿ ಅಂತ ಹೇಳೋದಕ್ಕೆ ಯಾವುದೇ ಮಾಹಿತಿ ಅಥವಾ ಅಧಿಕೃತವಾದ ಯಾವುದೇ ಹೇಳಿಕೆಗಳು ಆಸ್ ಆಫ್ ನಾವು ಲಭ್ಯವಾಗ್ತಾ ಇಲ್ಲ. ಸೊ Dinesh Gundu Rao ಇವತ್ತು ಮಾತನಾಡಿದ್ರು. ಕಳೆದ ಕೆಲವು ದಿನಗಳಿಂದ ಚೀನಾದಲ್ಲಿ ಏನು ಇದು ಸಾಕಷ್ಟು ಆತಂಕಕ್ಕೆ ಕಾರಣವಾಗಿದೆ ಅಂತ ಹೇಳಲಾಗ್ತಾ ಇತ್ತು H M P V virus. ಆದ್ರೆ ಭಾರತದಲ್ಲಿ ಇದು ಬಂದಿರೋದ್ರ ಬಗ್ಗೆ ಅಥವಾ ಇಲ್ಲಿ ಇದು ಆತಂಕಕ್ಕೆ ಕಾರಣವಾಗುತ್ತೆ ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ. ಬಟ್ ಈಗ ಆ, ಕರ್ನಾಟಕದಲ್ಲಿ ಎರಡು ಪ್ರಕರಣಗಳು ಕಂಡು ಬಂದಿವೆ, ಎರಡು ಮಕ್ಕಳಿಗೆ ಕಂಡು ಬಂದಿದೆ ಈ ವೈರಸ್ ಅಂತ ಹೇಳೋದ್ರ ಹಿನ್ನೆಲೆಯಲ್ಲಿ Dinesh Gundu Rao ಮಾತನಾಡಿದ್ದಾರೆ.
ಮಾಡಬೇಕು ಅಥವಾ ಔಟ್ಬ್ರೇಕ್ ಆಗಿದೆ ಅಂತ ಒಂದು ಮಾಹಿತಿ ಏನು ಎಲ್ಲ ಕಡೆ ಇದೆ, ಅದೊಂದು ಕಡೆ. ಎರಡನೆಯದು, ಈ ಒಂದು H M P V virus ಇಬ್ಬರಲ್ಲಿ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲಿ ಇಬ್ಬರಲ್ಲಿ ಅದು ಪತ್ತೆಯಾಗಿರುವಂಥದ್ದು, ಅದು ಸ್ವಲ್ಪ ಸಾರ್ವಜನಿಕರಲ್ಲಿ ಸ್ವಲ್ಪ ಗಾಬರಿ ಕೂಡ ಆಗಿರುವಂಥದ್ದು, ಭಯ ಕೂಡ ಕೆಲವು ಕೆಲವು ಕಡೆ ಆಗಿರ್ತಕ್ಕಂಥದ್ದು ಇವಾಗ ಕಾಣ್ತಾ ಇದೆ. ಒಂದು ಸ್ಪಷ್ಟವಾಗಿ ಹೇಳುವಂಥದ್ದು ಏನಂತ ಹೇಳಿದ್ರೆ, ಕೆಲವು ಕಡೆ ವರದಿಗಳಲ್ಲಿ H M P V virus ಪ್ರಥಮ ಒಂದು ಕೇಸ್ ಪತ್ತೆ ಹಚ್ಚಿದೆ ಭಾರತದಲ್ಲಿ ಅಂತ ಎಲ್ಲ ಕಡೆ ವರದಿ ಆಯಿತು. ಇದು ಈ ವರದಿ ಅದು ಸರಿ ಇಲ್ಲ. ಯಾಕೆಂತ ಹೇಳಿದ್ರೆ H M P V ಅದು ನಮ್ಮ ದೇಶದಲ್ಲಿ ಸಹಜವಾಗಿ ಇರುವಂಥದ್ದೇ. ಏನು ಹೊಸ ವೈರಸ್ ನಮ್ಮ ದೇಶದಲ್ಲಿ ಬಂದಿಲ್ಲ, ಮೊದಲಿಂದನೂ ಕೂಡ ಇದೆ. ಮತ್ತು ಇದರಲ್ಲಿ ಯಾವುದೇ ರೀತಿಯ ಒಂದು ಅವರ ಒಂದು ಏನು ಅದು ಹಾನಿಕಾರವಾದಂಥ ವೈರಸ್ ಅಂತ ಹೇಳೋಕ್ಕಾಗೋದಿಲ್ಲ. ಅದು ಅಥವಾ ಇದರಿಂದ ಒಂದು ಮರಣಾಂತಿಕ ವೈರಸ್ ಅಂತಲೂ ಕೂಡ ಹೇಳೋಕ್ಕಾಗೋದಿಲ್ಲ. ಇದೆಲ್ಲ ಭಾಳ ವರ್ಷಗಳಿಂದ ನಮ್ಮ ದೇಶದಲ್ಲಿ, ವಿಶ್ವದಲ್ಲಿ ಎಲ್ಲ ಕಡೆ ಇದೆ. ಪ್ರಥಮವಾಗಿ ಪತ್ತೆ ಹಚ್ಚಿದ್ದು ಎರಡು ಸಾವಿರದ ಒಂದನೇ ಇಸ್ವಿಯಲ್ಲಿ ನೆದರ್ಲೆಂಡ್ಸಲ್ಲಿ ಎಲ್ಲೋ ಒಂದು ಕಡೆ ಅದನ್ನು ಪ ಪ್ರಥಮವಾಗಿ ಪತ್ತೆ ಹಚ್ಚಿದ್ರು. ಅದಕ್ಕೆ ಮುಂಚೆಯಿಂದನೂ ಕೂಡ ಇತ್ತು, ಬಟ್ ಗೊತ್ತಾಗಿದ್ದು ಆವಾಗ. ಅದರಿಂದ ಇದು ಸಹಜವಾಗಿರುವಂಥದ್ದೇ. ಒಂದು ಸ್ಪಷ್ಟವಾಗಿ ಹೇಳುವಂಥದ್ದು ಏನಂತ ಹೇಳಿದ್ರೆ, ಕೆಲವು ಕಡೆ ವರದಿಗಳಲ್ಲಿ H M P V virus ಪ್ರಥಮ ಒಂದು ಕೇಸ್ ಪತ್ತೆ ಹಚ್ಚಿದೆ ಭಾರತದಲ್ಲಿ ಅಂತ ಎಲ್ಲ ಕಡೆ ವರದಿ ಆಯಿತು. ಈಗ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲೂ ಕೂಡ ಯಾರು ಇಬ್ಬರು ಮಕ್ಕಳು, ಒಂದು ಮೂರು ತಿಂಗಳು ಒಂದು ಎಂಟು ತಿಂಗಳು ಮಕ್ಕಳಿಗೆ ಬಂದಿರುವಂಥದ್ದು, ಅವರು ಕೂಡ ಒಂದು ಮಗು ಬಂದು ಡಿಸ್ಚಾರ್ಜ್ ಕೂಡ ಡಿಸೆಂಬರ್ ತಿಂಗಳಲ್ಲಿ ಆಗಿತ್ತು. ಆಮೇಲೆ ಇನ್ನೊಂದು ಮಗು ಎಂಟು ವರ್ಷ ಎಂಟು ತಿಂಗಳ ಮಗು ಬಹುಶಃ ಅದು ಇವತ್ತು ನಾಳೆ ನಾಳೆನೇ ಡಿಸ್ಚಾರ್ಜ್ ಆಗ್ಬೋದು, ಎಲ್ಲ ನಾರ್ಮಲ್ ಆಗಿದ್ದಾರೆ. ಸೊ ಇದರಿಂದ ದೊಡ್ಡ ಮಟ್ಟದಲ್ಲಿ ನಾವು ಸುಮ್ಮನೆ ಭಯ ಪಟ್ ಭಯಪಟ್ಟು ಅಥವಾ ಇಲ್ಲಿ ಇದರಿಂದ ನಾವು ಆತಂಕಕ್ಕೆ ಒಳಗಾಗಿ ಏನೋ ಆಗ್ತಾ ಇದೆ, ನಾವೆಲ್ಲ ಭಾಳ ಎಲ್ಲ ಕಡೆ ಮಾಸ್ಕ್ ಹಾಕೊಂಡ್ಬಿಡ್ಬೇಕು, ಯಾರು ಓಡಾಡಬಾರ್ದು, ಏನು ಏನು ಹೇಳ್ತಾರೆ ಲಾಕ್ಡೌನ್ ಮಾಡಬೇಕು ಅಥವಾ ಬೇರೆ ಬೇರೆ ಅದೆಲ್ಲ ಏನೂ ಇಲ್ಲ. ದಯವಿಟ್ಟು ಸದ್ಯಕ್ಕಂತೂ ಅದು ಆ ಥರ ಯಾವ.
ಆಲ್ ರೈಟ್, ಸಚಿವ Dinesh Gundu Rao ಏನೇನು ಹೇಳಿದ್ರು ಅಂತ ನೋಡ್ತಾ ಹೋಗೋದಾದ್ರೆ, ಜನರೇ ಆತಂಕ ಬೇಡ, H M P V ಸೋಂಕು ಮಾರಣಾಂತಿಕವಲ್ಲ ಅಂತ ಕ್ಲಾರಿಫೈ ಮಾಡಿದ್ದಾರೆ. ಹಾಗೇನೆ ಎಚ್ ಎಂ ಪಿ ಹೊಸ ವೈರಸ್ ಅಲ್ಲ, ಹಳೆ ವೈರಸ್ ಇದು, ಭಾರತದಲ್ಲಿ ಇರೋದೇನೆ ಇದು ಅಂತ. ಮೋಸ್ಟ್ಲಿ ಹಾಗಿದ್ದಲ್ಲಿ ಅವ್ರು ಹೇಳಿದ ಸತ್ಯ ಆಗಿದ್ರೆ ನಾವು ಅದಕ್ಕೆ ಖಂಡಿತವಾಗ್ಲೂ ಇಮ್ಯುನಿಟಿ ಡೆವಲಪ್ ಮಾಡ್ಕೊಂಡಿರ್ತೀವಿ. ಎಚ್ ಎಂ ಪಿ ವೈರಸ್ ಬಗ್ಗೆ ಆತಂಕ ಭಯ ಬೇಡ, ನೆಗಡಿ ಕೆಮ್ಮು ಇದ್ದಂಗೆ ಇದು ಒಂದು ವೈರಸ್ ಅಷ್ಟೇ ಅಂತ Dinesh Gundu Rao ಹೇಳಿದ್ದಾರೆ. H M P China virus ಅಲ್ಲ, ಚೀನಾದಲ್ಲಿ ಏನೋ ಆಗ್ತಾ ಇದೆ ಅಂತ ಸುದ್ದಿ ಏನೋ ಕೇಳ್ತಾ ಇದೀವಲ್ಲ, ಅದು ಈ ವೈರಸ್ ಅಲ್ಲ ಅಂತ ಹೇಳಿದ್ದಾರೆ. ಲಾಕ್ಡೌನ್, ಮಾಸ್ಕ್ ಅದೆಲ್ಲ ಆಸ್ ಆಫ್ now ಯಾವುದು ಬೇಡ ಅಂತ ಹೇಳಿದ್ದಾರೆ ಸಚಿವ Dinesh Gundu Rao. ಶಾಲಾ ಮಕ್ಕಳು ಭಯ ಪಡಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ನೆಗಡಿ ಕೆಮ್ಮಿನಂತೆ ಇದು ಒಂದು ಸಾಧಾರಣವಾದ ವೈರಸ್ ಅಂತ ಹೇಳಿದ್ದಾರೆ. ವೈರಸ್ ಬಗ್ಗೆ ಸರ್ಕಾರ ಕೂಡ ನಿಗಾ ಇಟ್ಟಿದೆ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ. ಯಾವುದೇ ವಿಶೇಷ ಗೈಡ್ಲೈನ್ಸ್ ಅಂತ ಏನಿಲ್ಲ ಅಂತ, ದಿನನಿತ್ಯದ ಸ್ವಚ್ಛತೆ ಕಾಪಾಡ್ಕೋಬೇಕಷ್ಟೇ, ಯಾವುದೇ ವಿಶೇಷ ಗೈಡ್ಲೈನ್ಸ್ ಬಗ್ಗೆ ಅವ್ರು ಮಾತನಾಡಿಲ್ಲ. ಏರ್ಪೋರ್ಟ್ನಲ್ಲಿ ಈ ವೈರಸ್ ವಿಚಾರವಾಗಿ ತಪಾಸಣೆ ಇಲ್ಲ ಅನ್ನೋದನ್ನ Dinesh Gundu Rao ಹೇಳಿದ್ದಾರೆ. ರಾಜ್ಯದ ಜನರು ಸ್ವಚ್ಛತೆ ಕಾಪಾಡ್ಕೊಳ್ಳಿ ಅಂತ, ಅದು ಯಾವುದೇ ವಿಚಾರಕ್ಕಾದ್ರೂ ಅಷ್ಟೇ ಸ್ವಚ್ಛತೆ ಕಾಪಾಡ್ಕೊಳ್ಳೋದು, ಆರೋಗ್ಯಕರ ಜೀವನ ಶೈಲಿ ರೂಢಿಸ್ಕೊಳ್ಳೋದು ಬಹಳ ಮುಖ್ಯ ಆಗತ್ತೆ. ಸೊ ಕೆಮ್ಮು ಸೀನುವಾಗ ಕರ್ಚೀಫ್ ಇಟ್ಕೊಳ್ಳಿ, ಅಟ್ಲೀಸ್ಟ್ ಕರ್ಚೀಫ್ ಆದರೂ ಯೂಸ್ ಮಾಡಿ, ಎಲ್ಲರಿಗೂ ಹರದೇ ಇರಲಿ. ಎಚ್ಚರಿಕೆ ಏನೇನು ವಹಿಸ್ಬೇಕು ಅಂತ, ಬಾಯಿಗೆ ಅಡ್ಡಲಾಗಿ ಕರ್ಚೀಫ್ ಹಿಡಿದು ಕೆಮ್ಮು ಸೀನು ಇಂಥದ್ದೆಲ್ಲ ಬಂದಾಗ ಅಥವಾ ಟಿಶ್ಯೂ ಪೇಪರ್ ಏನಾದರೂ ಒಂದು ಯೂಸ್ ಮಾಡಿ. ಕೈಗಳನ್ನು ನೀರು ಅಥವಾ ಸ್ಯಾನಿಟೈಸರ್ನಿಂದ ಆಗಾಗ ತೊಳಿತಾ ಇರಿ. ಜನಜಂಗುಳಿಯ ಪ್ರದೇಶಗಳಿಂದ ಆದಷ್ಟು ದೂರ ಇರಿ.